Audio Jungle.
Tej Prabhu ನ್ಯೂಸ್ಗೆ ಸ್ವಾಗತ. ಲೋಕೋಪಯೋಗಿ ಸಚಿವರು ಸನ್ಮಾನ್ಯ ಶ್ರೀ ಸತೀಶ್ ಜಾರಕಿಹೊಳಿ, ಅರವಾಯಿ ಮತಕ್ಷೇತ್ರದ ಜನಪ್ರಿಯ ಶಾಸಕರು ಭಾಲ್ಚಂದ್ ಜಾರಕಿಹೊಳಿ, ಮಾಜಿ ಸಂಸದ ಅಣ್ಣಾ ಸಾಹೇಬ್ ಜೊಲ್ಲೆ ಇವರ ಬೆಂಬಲಿತ ದಿವಂಗತ ಅಪ್ಪನಗೌಡ ಪಾಟೀಲ್ ಸಹಕಾರ ಪ್ಯಾನೆಲದ 15 ಅಭ್ಯರ್ಥಿಗಳಿಗೆ ತಾವು ಅಮೂಲ್ಯ ಮತವನ್ನು ನೀಡಿ ತಮ್ಮ ಸೇವೆ ಮಾಡಲು ಅವಕಾಶ ಮಾಡಿಕೊಡಬೇಕು ಎಂದು ಯುವ ನಾಯಕ ಅಮರ್ ನಲ್ಲವಡೆ ಅವರು ತಮ್ಮ ವಾಹಿನಿ ಮೂಲಕ ಮತದಾರರಲ್ಲಿ ಮನವಿ ಮಾಡಿಕೊಂಡಿರುತ್ತಾರೆ. ಬದಲಾವಣೆಯ ಪರ್ವ ಈಗಾಗಲೇ ಬಂದಿರುತ್ತದೆ, ತಾವು ನಮಗೆ ಅವಕಾಶ ನೀಡಿ ಎಂದು ಅವರು ಹೇಳಿರುತ್ತಾರೆ. TEJ PRABHU NEWS, Sankeshwar.
ಗ್ರಾಮೀಣ ವಿದ್ಯುತ್ ಸಂಘ ಚುನಾವಣೆ ನಿಮಿತ್ತವಾಗಿ ಈ 28ನೇ ಸೆಪ್ಟೆಂಬರ್ 2025ಗೆ ಚುನಾವಣೆ ನಡೀತಾ ಇದೆ. ಆ ಚುನಾವಣೆ ಕಣದಲ್ಲಿ ನಾವು ದಿವಂಗತ ಶ್ರೀ ಅಪ್ಪನಗೌಡ ಪಾಟೀಲ್ ಸಹಕಾರಿ ಪ್ಯಾನಲ್ ವತಿಯಿಂದ ನಮ್ಮ ಬೆಳಗಾವಿ ಜಿಲ್ಲೆಯ ಉಸ್ತುವಾರಿ ಸಚಿವರಾದ ಸನ್ಮಾನ್ಯ ಶ್ರೀ ಸತೀಶಣ್ಣ ಜಾರಕಿಹೊಳಿ ಅವರು, ಶ್ರೀ ಅಣ್ಣಾಸಾಹೇಬ ಜೊಲ್ಲೆ ಅವರು ಹಾಗೂ ಶ್ರೀ ಬಾಲಚಂದ್ರ ಜಾರಕಿಹೊಳಿ ನೇತೃತ್ವದ ಪ್ಯಾನಲ್ದಿಂದ ಕಣದಲ್ಲಿ ಇಳಿದಿದ್ವಿ. ತಮ್ಗೆ ಈಗಾಗಲೇ ಗುರುತಿದ್ದಂಗೆ ನಿನ್ನೆ ವಿಡ್ರಾವಲ್ ಆಗಿದ್ದಾವು. ಒಂದು ಫೈನಲ್ ಕ್ಯಾಂಡಿಡೇಟ್ ಲಿಸ್ಟ್ ಈಗಾಗಲೇ ಪ್ರಕಟಣೆ ಆಗಿದೆ. ಆದ್ದರಿಂದ ನಾವು ಸಂಕೇಶ್ವರದಿಂದ ಸ್ವತಃ ಅಮರ್ ಮಧುಕರ್ ನಲವಡೆ, ಶ್ರೀ ಸಂಜಯ್ ಅಪ್ಪಾಸಾಹೇಬನ ಶಿರ್ಕೋಳಿ, ಶಂಕರರಾವ್ ಹೆಗಡೆ ಹಾಗೂ ಇನ್ನಿತರ ಈ ಹುಕ್ಕೇರಿ ತಾಲೂಕಿನಿಂದ 11 ಜನ ಅಥವಾ 12 ಜನ ಕೂಡಿ 15 ಜನದ ಒಂದು ಪ್ಯಾನಲ್ ಇದೆ. ಈ ಹುಕ್ಕೇರಿ ತಾಲೂಕಿನ ಈ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘದ ಯಾವತ್ತೂ ಸನ್ಮಾನಿತ ಸದಸ್ಯರು ಹಾಗೂ ಹುಕ್ಕೇರಿ ತಾಲೂಕಿನ ಸನ್ಮಾನಿತ ರೈತ ಬಾಂಧವರಿಗೆ ವಿನಂತಿ ಏನಂದರೆ, ಈಗಾಗಲೇ ತಾವು ಮತ್ತೊಬ್ರಿಗೂ 30 ವರ್ಷ ಈ ಗ್ರಾಮೀಣ ವಿದ್ಯುತ್ ಸಂಘ ನಡೆಸಲಿಕ್ಕೆ ಅವಕಾಶ ಕೊಟ್ಟಿದ್ರಿ. ಈ ಚುನಾವಣೆ ನಿಮಿತ್ತವಾಗಿ ತಮಗೆ ಕಳಕಳಿ ವಿನಂತಿ ಏನಂದರೆ, ಈಗ ನಮಗೊಂದು 5 ವರ್ಷ ಅವಕಾಶ ಈ ನೇತೃತ್ವದಲ್ಲಿ ಕೊಡ್ರಿ ಅಂತ ನಮ್ಮ ಕಳಕಳಿ ವಿನಂತಿ ಈ ತಮ್ಮ ಮೂಲಕ ಮಾಡಲಿಕ್ಕೆ ಇಚ್ಛೆ ಪಟ್ಟಿದ್ದೀನಿ.
ಓಕೆ.